ಶ್ರೀರಾಮ್ ಫ್ರೆಂಡ್ಸ್ ಕ್ರಿಕೆಟರ್ಸ್ ಇದರ ವತಿಯಿಂದ ಕೊಲ್ಯ ಪ್ರೀಮಿಯರ್ ಲೀಗ್ 2024 ಉದ್ಘಾಟನೆ ಕೊಲ್ಯದಲ್ಲಿ ಭಾನುವಾರ ನಡೆಯಿತು. ಮೂಡಾದ ನೂತನ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಹಾಗೂ ಅತಿಥಿಗಳು ಉದ್ಘಾಟನೆ ನೆರವೇರಿಸಿದರು.
ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ
ಈ ಸಂದರ್ಭ ನೂತನ ಅಧ್ಯಕ್ಷರನ್ನು ಹೃದಯಸ್ಪರ್ಶಿಯಾಗಿ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿ ಮಾತನಾಡಿದ ಸದಾಶಿವ ಉಳ್ಳಾಲ್, ಕಾಯುವಿಕೆ ಅಗತ್ಯ, ಒಂದಲ್ಲ ಒಂದು ದಿನ ನಮಗೂ ಉತ್ತಮ ಸ್ಥಾನ ಸಿಗುತ್ತದೆ. ಕ್ರೀಡೆಯಲ್ಲೂ ಎಲ್ಲರಿಗೂ ಗೆಲುವಾಗುವುದಿಲ್ಲ. ಇಂದು ಸೋತವ ನಾಳೆಯೂ ಸೋಲಬೇಕಾಗಿಲ್ಲ, ಪ್ರಾಮಾಣಿಕ ಪ್ರಯತ್ನ ನಮ್ಮದಾಗಬೇಕು ಎಂದರು.
ಜೋರ್ದ ಕೈತಾಟಿ ಬಂದಲ ಶ್ರೀ ಸದಾಶಿವ ಉಳ್ಳಾಲ್.
ಈ ಕ್ರೀಡೆ ಭಾಗವಹಿಸಿನ ಮಾತ್ರೆಗಳನ್ನ ಎನ್ನ ಶುಭಾಶಯ ಪಣೊಂದು ನಿಕ್ಲು ಮಾತ್ರಲ ಎಡ್ಡೆ ರೀತಿಯ ಒಂಜಿ ಸ್ಪೋರ್ಟ್ಸ್ ಯೂನಿಟ್ ಈ ಕ್ರೀಡೆ ಭಾಗವಹಿಸದು ವಿನ್ನಪ್ನ ಅವಕಾಶ ಕೆಲವು ರಡ್ಡು ಟೀಮ್ಗೆ ಮಾತ್ರ ಒಪ್ಪುಂಡ ಆಂಡಲ ವಿನ್ ಆಯಿನಕ್ಲ ವಿನ್ ಅವಂದಿನಕ್ಲದಲ ಬೇಜಾರು ಮಲ್ಪಂದೆ ದುಂಬು ನಮಲ ವಿನ್ ಆಪ ಪನ್ಪುನ ಭರವಸೆ ಒಂದು ಎಡ್ಡೆ ರೀತಿಯ ಗೊಬ್ಬುಲೆ ನಂಗೆ ಮಾತೆರೆಗ್ಲ ಭಗವಂತನ ಆಶೀರ್ವಾದ ಒಪ್ಪಾಡು ಬೊಕ್ಕ ಇಂಕಿನಿ ಈ ಸನ್ಮಾನ ಮಲ್ಪನಂಚಿನ ವ್ಯವಸ್ಥೆ ಮಲ್ತಿನ ಪ್ರತಿಯೊರಿಗಳ ಎನ್ನ ಉಡಲು ಜಿಂಜಿನ ಸೊಲ್ಮೆನ ಸಣ್ಣ ಒಂದು ನನಾತ ಕಾರ್ಯಕ್ರಮ ನಿಕ್ಲೊಟ್ಟಿಗೆ ಉಪ್ಪುಗ ಪಣೊಂದು.